ರಾಜ್ಯದ ಹಲವೆಡೆ ಧಾರಾಕಾರ ಮಳೆ ಆಗ್ತದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಹಾನಿ ಕೂಡ ಉಂಟಾಗ್ತಾ ಇರುವಂಥದ್ದು. ಅದರಂತೆ ಈಗ Udupi ಭಾಗದಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಏನೆಲ್ಲ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಮಾತನಾಡಿದ ಈಗ Udupi ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ Lakshmi Hebbalkar ಅವರನ್ನ ಮಾತಾಡ್ಸ್ತೇನೆ. ಮೇಡಮ್, ತಾವು ಕೂಡ ಗಮನಿಸಿದ್ದೀರಾ, ತಮ್ಮ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ, ಸಾಕಷ್ಟು ಹಾನಿ ಕೂಡ ಆಗಿರುವಂಥ ಮಾಹಿತಿ ಇರುವಂಥದ್ದು. ತಾವು ಉಸ್ತುವಾರಿ ಸಚಿವರಿದ್ದೀರಿ, ಏನೆಲ್ಲ ಒಂದು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದ್ದೀರಿ ಅಂತ?
ನೋಡಿ, ಈಗಾಗಲೇ ಹೋಗಿ ಜಿಲ್ಲಾ ಮಟ್ಟದ ಸಭೆಯನ್ನು ಮಾಡಿದ್ದೀನಿ. 2 ವಾರದ ಮುಂಚೆನೇ ಹೋಗಿ ಎಲ್ಲ ಸಭೆಯನ್ನು ಮಾಡಿ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳಿರ್ಬೋದು, CO ಇರ್ಬೋದು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳನ್ನ ಕರೆದು ಈಗಾಗಲೇ ಸಭೆಯನ್ನು ಮಾಡಿದ್ದೀನಿ. ಮೊದಲೇ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೆ, ಯಾವ್ಯಾವ ಮರಗಳು ಬೀಳೋಕ್ಕೆ ಬಂದಿದ್ದಾವೆ ಅಂಥ ಮರಗಳನ್ನು ತೆಗಿಬೇಕು ಅಂತ ಹೇಳಿ. ಸುಮಾರು 450 ಮರಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಒಂದು ನಾನು ಸೂಚನೆ ಕೊಟ್ಟಿದ್ದಕ್ಕೆ ಅವರು 450 ಮರಗಳನ್ನು ತೆಗೆದಿದ್ದಾರೆ. 80 ಕಂಬಗಳು, ಇಲೆಕ್ಟ್ರಿಕ್ ಕಂಬಗಳು ಏನು ಬೀಳುವಂಥ ಹಂತದಲ್ಲಿತ್ತು. ಆಮೇಲೆ ಸುಮಾರು ಡ್ರೈನ್ಗಳು, ಯಾಕಂದರೆ Udupi ಸಿಟಿನಲ್ಲಿ ನಮಗೆ UGD ಇಲ್ಲ. ಸೊ ಮಳೆ ಆದ ತಕ್ಷಣ ಅಲ್ಲಿ ಒಂದು ಇಂದ್ರಾಣಿ ನದಿ ಅಂತ ಇದೆ. ಸೊ ಆ ನೀರೆಲ್ಲ ಬಂದ್ಬಿಡುತ್ತೆ, ಯಾಕಂದರೆ ಸುತ್ತಮುತ್ತ ಸಮುದ್ರ ಇರೋದ್ರಿಂದ ಸ್ವಲ್ಪ ಮಳೆ ಆದರೂ ಕೂಡ ನೀರು ರೋಡ್ ಮೇಲೆ ಬಂದ್ಬಿಡುತ್ತೆ. ಸೊ ಹೀಗಾಗಿ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಮುಂಚೆನೇ ಈ ಡ್ರೈನ್ಗಳನ್ನು ಕ್ಲೀನಿಂಗ್ ಕೂಡ ಮಾಡಿಸಿದ್ವಿ. ಸೊ ಮಳೆ ಅವಾಂತರ ಏನು ಹೋದ ವರ್ಷ ನಮಗೆ ಏನೇನು ತೊಂದರೆ ಆಗಿತ್ತು, ನಮಗೆ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಮುಂಜಾಗ್ರತೆಯ ಕ್ರಮವನ್ನು ನಾವು ತೆಗೆದುಕೊಂಡಿದ್ದೀವಿ.
ಮೇಡಮ್, ಈಗ ರಸ್ತೆ ಸರಿ ಇಲ್ಲ ಒಂದು ಮಾಹಿತಿ ಕೂಡ ಕೇಳಿಬರ್ತಾರೆ. ಒಂದು ಜೊತೆ ಈಗ ಒಳಚರಂಡಿ ಕೂಡ ವ್ಯವಸ್ಥೆ ಸರಿಯಾಗಿಲ್ಲ, ಕಳಪೆ ಆಗಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ.
ಒಳಚರಂಡಿ ಅಂತೂ ಇನ್ನೂ ಮಾಡಲಿಲ್ಲ. ಈಗ UGD ನಮಗೆ ಸ್ಯಾಂಕ್ಷನ್ ಆಗಿದೆ. ಸುಮಾರು 200 ಕೋಟಿ UGD project sanction ಆಗಿದೆ. ನಾನು ಜಿಲ್ಲಾ ಮಂತ್ರಿ ಆದಮೇಲೆ ನಾನು ಮಾನ್ಯ ಸಚಿವರಾದಂಥ ಬೈರತಿ ಸುರೇಶ್ ಅವ್ರ ಹತ್ರ ಮಾತಾಡಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಾವು ಈಗ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ. ಇನ್ನೇನು ಒಂದು ವಾರ 2 ವಾರದಲ್ಲಿ ಟೆಂಡರ್ನ ಕರಿತೀವಿ. ಸೊ ರಸ್ತೆ ಏನಾದರೂ ಆ ರೀತಿ ಹದಗೆಟ್ಟಿದ್ರೆ, ಏನಾದರೂ ಆಗಿದ್ದರೆ ಖಂಡಿತವಾಗ್ಲೂ ನಾನು ಇಲ್ಲೇ ಇದ್ದಾರೆ ಜಿಲ್ಲಾಧಿಕಾರಿಗಳು. ನಿನ್ನೆಯಿಂದ ನಮ್ಮದು ಮತ್ತು ಜಿಲ್ಲಾಧಿಕಾರಿಗಳು, CEOಗಳದೆಲ್ಲ ಮೀಟಿಂಗ್ ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಸೊ ನಾನು ಚರ್ಚೆ ಮಾಡ್ತೀನಿ, ಅದನ್ನು ಎಲ್ಲೆಲ್ಲಿ ಏನೇನು ಆಗಿದೆಯೋ ಅದನ್ನು ಸರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಮೇಡಮ್, ಈಗ ತಾವು ಯಾವಾಗ ಭೇಟಿ ಕೊಡ್ತೀರ ಅಂತ? ಸಾಕಷ್ಟು ಹಾನಿ ಆಗ್ತಾ ಇದೆ, ತಗ್ಗು ಪ್ರದೇಶಗಳು ಕೂಡ ನೀರು ನುಗ್ಗಿರುವಂಥ ವಿಚಾರ ಸಂಬಂಧ.
ನೋಡಿ, ನಿನ್ನೆ ಮಳೆ ಜಾಸ್ತಿ ಇತ್ತು ಅನ್ನೋ ಕಾರಣಕ್ಕೇ ನಾನು ಈಗ ಜಿಲ್ಲಾಧಿಕಾರಿಗಳಿಗೆ ಹೇಳಿದ ಪ್ರಕಾರ ಇವತ್ತು ನಾವು ಶಾಲಾ ಮತ್ತು ಕಾಲೇಜುಗಳಿಗೆ ರಜೆನ ಘೋಷಣೆ ಮಾಡಿದ್ವಿ. ಆದರೆ ನಾನು ಇವತ್ತಿನ ರಿಪೋರ್ಟು Udupi ತಗೊಂಡಾಗ ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ, ಮಳೆ ಸ್ವಲ್ಪ ಕಡಿಮೆ ಆಗಿದೆ. ತಗ್ಗು ಪ್ರದೇಶದಲ್ಲಿ, ಯಾಕೆಂದರೆ ಲೋ ಲೈನ್ ಮನೆಗಳಿದ್ದಂಥ ಒಂದು ತಗ್ಗು ಪ್ರದೇಶದಲ್ಲಿ ಒಂದು 40 ಮನೆಗಳಿಗೆ ನೀರು ನುಗ್ಗಿತ್ತು ಮೊನ್ನೆ. ಈಗ ಅವ್ರನ್ನೆಲ್ಲ ಕಾಳಜಿ ಕೇಂದ್ರಕ್ಕೆ ನಾವು ಶಿಫ್ಟ್ ಮಾಡಿದ್ದೀವಿ. ಆ 40 ಮನೆಯಲ್ಲಿದ್ದಂಥವ್ರನ್ನ, ಸ್ಕೂಲ್ದಲ್ಲಿ ಇದ್ದಂಥವ್ರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದೀವಿ. ಈಗ ಹತೋಟಿಯಲ್ಲಿ ಬಂದಿದೆ, ಅಂತ ಏನು ಕಂಟ್ರೋಲ್ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಮಳೆ ಸ್ವಲ್ಪ ಕಡಿಮೆ ಇದೆ, ಬಿಸಿಲು ಇದೆ, ಮುಂದೆ ನೋಡ್ಕೊಂಡು ಕ್ರಮ ತಗೊಳ್ತೀವಿ.
ಮೇಡಮ್, ಕೊನೆ ಪ್ರಶ್ನೆ, ಈಗ ಕಟ್ಟಡ ಯಾವ್ದನ್ನ ಕುಸಿದು ಈಗ ಹಾನಿ ಆಗಿರುವಂಥದ್ದು ಅಥವಾ ಸಾವು ನೋವು ಏನಾದ್ರು ಸಂಭವಿಸಿದ್ಯಾ ಅಂತ?
ನೋಡಿ, ಮೊನ್ನೆ ಒಂದು ಮನೆ ಕುಸಿತ ಆಗಿ, ಗುಡ್ಡ ಕುಸಿತ ಆಗಿ ಒಂದು ಮನೆ ಇದಾಗಿ ಒಂದು ಜೀವಹಾನಿ ಕೂಡ ಆಯಿತು 4 ದಿನದ ಹಿಂದೆ.
ಸುಮಾರು 40 ಮನೆಗಳಲ್ಲಿ 7 ಮನೆಗಳು ಸಂಪೂರ್ಣವಾಗಿ ಹಾಳಾಗಿದ್ದಾವೆ ಹೆಬ್ರಿ ಅನ್ನುವಂಥ ಒಂದು ಪ್ರದೇಶದಲ್ಲಿ. ಉಳಿದಂಥವು 40ರಲ್ಲಿ ಉಳಿದಂಥ 33 ಮನೆಗಳು ಭಾಗಶಃ ಪ್ರಾಯಶಃ ಅಂತ ಹೇಳ್ತೀವಲ್ಲ, ಮನೆಗಳು ಹಾನಿಯಾಗಿದ್ದಾವೆ. ಇಮ್ಮಿಡಿಯೇಟಾಗಿ ನಾವು ಏನು ಪರಿಹಾರವನ್ನು ಕೊಡಬೇಕು, ಇಮ್ಮಿಡಿಯೇಟಾಗಿ ಪರಿಹಾರ ಕೊಡಲಿಕ್ಕೆ ನಾನು ಸೂಚನೆಯನ್ನು ನೀಡಿದ್ದೀನಿ.
ಮೇಡಮ್, ಈಗ ಇನ್ನೊಂದು ಕೊನೆ ಪ್ರಶ್ನೆ, ಈಗ ತಮ್ಮ ಸರ್ಕಾರ ಬಂದ ಮೇಲೆ ಈಗ 1.5 ವರ್ಷದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ರೈತರ ಒಂದು ಆತ್ಮಹತ್ಯೆ ಆಗಿದೆ ಮೇಡಮ್.
ನೋಡಿ, ರೈತರ ಆತ್ಮಹತ್ಯೆ ಆಗಬಾರ್ದು, ಅದು ಯಾವುದೇ ಸರ್ಕಾರ ಇರಲಿ, ಅದು ಒಳ್ಳೆಯದಲ್ಲ. ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಅನ್ನದಾತ ಅಂತ ಹೇಳ್ತೀವಿ. ಆ ರೀತಿ ಆಗಬಾರ್ದು, ಆ ರೀತಿ ಮಾಡ್ಕೊಳ್ಬೇಡಿ, ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಇದಿಷ್ಟು ಕೂಡ ಸಚಿವೆ Lakshmi Hebbalkar ಅವರ ಮಾತು. ಈಗ ಮಳೆಗೆ ಸಂಬಂಧಪಟ್ಟಂತೆ ಎಲ್ಲ ಮುಂಜಾಗ್ರತಾ ಕ್ರಮ ಕೂಡ ತೆಗೆದುಕೊಳ್ಳಲಾಗಿದೆ. ಅಧಿಕಾರಿಗಳ ಒಂದು ಸಭೆಯನ್ನು ಕೂಡ ಮಾಡಿ ಒಂದು ನಿರ್ದೇಶನ ಕೂಡ ನೀಡಲಾಗ್ತದೆ ಒಂದು ಮಾಹಿತಿಯನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.